Hi guys, good morning, welcome back to the my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಮಸ್ತ್ ದಿನ ಒಂದೊಂದು ಲೇಟ್ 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 ಲಾಗ್ ಬರೋಂದುಂಡು. I am so sorry. ದಾಯೆ ಪಂಡ ಒಂಚೂರು ಬ್ಯುಸಿ ಸ್ಕೆಡ್ಯೂಲ್ ಉಲ್ಲ ಅಂಚಾದ್. ಸೊ ದಾದ ಬ್ಯುಸಿ ಇಲ್ಲಡೆ ಕುಲ್ಲೊಂದಿಪ್ಪೆ, ದಾದ ಬ್ಯುಸಿ ನಿಕುಲು ಯೋಚನೆ ಮಲ್ತೊಂದಿಪ್ಪು. ಸೊ ನಿಕ್ಲೆಗ್ ದುಂಬು ದುಂಬು ಲಾಗ್ ನನಗೆ ಗೊತ್ತಾ ಒಂದು ಪೋಪುಂಡು. ಬಟ್ ಈತ್ ಬೇಗ ಗೊತ್ತಾಪುಜಿ. ಆಂಡ ಒಂತೆ ಟೈಮ್ ಆಯಿ ಬೊಕ್ಕ ನಿಕ್ಲೆಗೆ ಅರ್ಥ ಆಪುಂಡು ಈ ನೆಕ್ಕಂದು. ಸೊ ಇನಿ ಯಾನ್ ಶುಕ್ರವಾರದ ಲಾಗ್ ನಿಕಲೊಟ್ಟಿಗೆ ಯಾನ್ ಶೇರ್ ಮಲ್ತೊಂದುಲ್ಲ. ಇನಿ ಯಾನ್ ಪಂದಿತ್ತೆ ನಿಕ್ಲೆಗ್ ಚೂಡಿ ಪೂಜೆದ ಮಹತ್ವ, ಅಂಚನೆ ಚೂಡಿ ಪೂಜೆ ದಾಯೆಗ್ ಮಲ್ಪುವೆರ್, ನೆತ್ತ ವಿಶೇಷ ಮಾತ ದಾದ ಉಂಡು, ಅವೆನ್ ಪೂರ ನಿಕ್ಲೆ ಕಂಪ್ಲೀಟ್ ಆದ್ ಈ ವ್ಲಾಗ್ ಶೇರ್ ಮಲ್ಪೊಡು ಪಂದುಲ್ಲ. ಮಿಸ್ ಪಂತ ವ್ಲಾಗ್ ಅಂದ ತೂಲೆ, ಇಂಟ್ರೆಸ್ಟಿಂಗ್ ಆದಿಪ್ಪುಂಡು. ಸೊ ಚೂಡಿ ಪೂಜೆ, ಚೂಡಿ ಪೂಜೆದ ವಿಶೇಷ ದಾದ ಪಂಡ, ಈ ಚೂಡಿ ಪೂಜೆ ಪಂಡ ಆಷಾಢ ಮಾಸಡ್ ಬೇತೆ ಬೇತೆ ಬರ್ಸ ಬರ್ಪುನ ಟೈಮ್ಡ್, ಅಂಚನೆ ಈ ಟೈಮ್ಡ್ ಸಂಪ್ರದಾಯ ಮಲ್ಪುನೊಂಜಿ ಕೊಂಕಣೆರ್ನ ಸ್ಟೈಲ್ಡ್ ಕೊಂಕಣೆರ್ಲು ಅಂಚನೆ ಆಚಾರಿನಕುಲು ಪೂರ ಸೇರ್ಪಾದ್ ಉಂದೆನ್ಲ ಮಲ್ಪೆರ್. ಕೊಂಕಣೆರ್ ಮಾತ್ರ ಅತ್ತಂದೆ ಆಚಾರಿನಕುಲ್ಲ ಕೆಲವು ಚೂಡಿ ಪೂಜೆನ್ ಆಚರಿಸುವೆರ್. ಅಕಲ್ನ ಬೇತೆ ಬೇತೆ ಗಿಡಮೂಲಿಕೆ ಅಂಚನೆ ಪೂ ಮಾತ ಸೇರ್ಪಾದ್ ಮಲ್ಪೆರ್. ಎಂಕುಲು ಒಂಚೂರು ಬೇತೆ ಟೈಪ್ಡ್ ಮಲ್ಪುವ. ಅಂಚಾದ್ ನಮ್ಮನ ಇಟ್ಟು ಚೂಡಿ ಪೂಜೆದ ವಿಶೇಷ ದಾದ ಪಂಡ, ಆಷಾಢ ಮಾಸಡ್ ಮೊದಲ ಉಂದೆಟ್ ಬೇತೆ ಬೇತೆ ನಮೂನೆದ ಬೇರಿ ಬೇರಿ ಪೂಜೆ ಮಾತ ಬರೊಂದು ಪೋಪುಂಡು. ಚೌತಿ ಆದಿಪ್ಪು, ಅಂಚನೆ ಕೃಷ್ಣ ಜನ್ಮಾಷ್ಟಮಿ ಆದಿಪ್ಪು. ಇಂಚನೆ ಆಷಾಢ ಮಾಸಡ್ ಮಸ್ತ್ ಆಟಿ ಆಯಿ ಬೊಕ್ಕ ಮಾತಲ ಬರ್ಪುನ ಒಂಜಿ ಎಡ್ಡೆ ಕಾಲ ಬರ್ಪುನ ಟೈಮ್. ಅಂಚಾದ್ ಆಷಾಢ ಮಾಸಡ್ ಈ ರಥ ಪೂ ಅಂಚನೆ ಲೋಕಲ್ ಪೂನಕುಲೆನ್ ಪೂರ ಯೂಸ್ ಮಲ್ತುದು, ಅಂಚನೆ ಗಿಡಮೂಲಿಕೆ ಸಸ್ಯನ ಪೂರ ಯೂಸ್ ಮಲ್ತುದು ಮಲ್ಪುನಂಚಿನ ಪೂ. ದಾಯೆಗ್ ನಿಕುಲು ಯೋಚನೆ ಮಲ್ಪು, ಇತ್ತೆದ ಕಾಲಡ್ ಮಸ್ತ್ ಪೂ ಮಾತ ಅಂಗಡಿಡ್ ತಿಕ್ಕುಂಡು, ಅವೇನ್ ಮಾತ ನಮ ಯೂಸ್ ಮಲ್ತುದು ಮಲ್ಪರೆ ಆಪುಜ ಅಂದ್ ಕೇನೊಲಿ. ಆಂಡ ನೆತ್ತ ವಿಶೇಷನೇ ಅವು. ದಾಯೆ ಪಂಡ ಲೋಕಲ್ ಪೂನಕುಲು ಪೂರ ದುಂಬು ಒಂಜಿ ಕಟ್ಟು ಕತೆ ದಾದ ಪಂಡ, ದುಂಬು ಈ ರಥ ಪೂ ಅಂಚನೆ ಬೇತೆ ಬೇತೆ ರತ್ನ ಗಂಧಿ ಪೂ ಮಾತ ಇಪ್ಪುಂಡತ, ಅವು ಪಂದಿತ್ತೆನ್ಗೆ ದೇವೆರೆಡ ಒಂಜಿ ದೇವೆರ್ನ ದೇವೆರೆಡ ಅಕುಲೊಂಜಿ ಭಕ್ತಿಡ್ ಕೇಂದಿನ್ಗೆ. ದಾದ ಪಂಡ ಪೂರ ಇತ್ತೆ ಪೂ ಮಾತ ದೇವೆರ್ನ ಮುಡಿಕ್ ಕುಲ್ಲುಂಡತ, ನಮಕೊಂಜಿ ಅವಕಾಶ ಇಜ್ಜ ಪಂದ್ ರತ್ನಗಂಧಿ ಪೂ ಅಂಚನೆ ರಥ ಪೂ ಅವು ಮಾತ ಕೇಂದಿನ್ಗೆ. ಅಪಗ ದೇವೆರ್ನ ಒಂಜಿ ಆಶಯ ದಾದ ಪಂಡ, ದೇವೆರೊಂಜಿ ಪನ್ಯ ದಾದ ಪಂಡ, ಕೊಂಕಣಿಯರ್ನ ಇಟ್ಟು ಅಥವಾ ಬೇತೆ ಬೇತೆ ಜನಾಂಗಡ್ ಇತ್ತೆ ಕೆಲವು ಚೂಡಿ ಪೂಜೆ ಆಚರಿಸಿನಕ್ಲೆಗ್ ಆಷಾಢ ಮಾಸಡ್ ಚೂಡಿ ಪೂಜೆ ಅಂದ್ ಪಂದ್ ಮಲ್ಪುವೆರ್. ಐಟ್ ನಿಕ್ಲೆಗ್ ಒಂಜಿ ವಿಶೇಷವಾದ ಅವಕಾಶ ನಮ ಕೊರ್ಕ ಅಂದ್ ಪಂದ್ ಅಪಗ ಕೊರ್ನಿ ಅವಕಾಶನ್ ರಥಕ್ ಪೂ ಮಾತ ನಮ್ಮ ಅವಕಾಶ ಮಂತ್ ಕೊರ್ತೆರ್. ಅಂಚಾದ್ ನಮ್ಮ ಇತ್ತೆ ಮಲ್ಪುನುಂದಂಡ ಲೋಕಲ್ ಪೂ ಇಪ್ಪುಂಡು, ರತ್ನಗಂಧಿ ಪೂ ಅಂಚನೆ ರಥ ಪೂ ಅಂಚನೆ ಅವು ಅತ್ತಂದೆ ಐಕ್ ಬೇತೆ ಬೇತೆ ಗಂಟೆ ಪೂ ಅವೆನ್ ಪೂರ ಸೇರ್ಪಾದ್ ಐತೊಟ್ಟುಗು ವಿವಿಧ ಸಸ್ಯ ಇಪ್ಪುಂಡತ, ಐಟ್ ಸುಮಾರು ನಮೂನೆದ ಸಸ್ಯ ಮಾತ ಉಂಡು. ಐಟ್ ಮೀನ್ ಪಂಡ ಗರಿಕೆ ಪೂ, ಗರಿಕೆ ಸಸ್ಯ ಪನ್ಪೆರತ್ತ, ಗರಿಕೆ ಹುಲ್ಲು ಅವು ಮೀನ್ ಅವು ಬೋಡೆ, ಅವು ಇಜ್ಜಿಂಡ ಆಪುಜಿ ಗರಿಕೆ ಹುಲ್ಲು. ಐತೊಟ್ಟುಗು ಲಯೆ ಮಡ್ಡೊ, ಅಂಚನೆ ಗಂಟಿ ಮಡ್ಡೊ, ಅಂಚನೆ ಮಜ್ರದೋಳೊ, ನೆಲ್ಲಿ ನೆಲನೆಲ್ಲಿ ಪನ್ಪೆರ್. ಸೊ ಇಂಚ ಬೇತೆ ಬೇತೆ ನಮೂನೆದ ಇತ್ಯಾದಿ ಗಿಡಮೂಲಿಕೆನ್ ಸೇರ್ಪಾದ್ ಮಲ್ಪುನಂಚಿನ ಒಂಜಿ ಪೂ ಮಲ್ತುದು ಅವೆನ್ ದೇವೆರೆಗ್ ಅಥವಾ ದೇವೆರೆಗ್ ಅರ್ಪಿಸವೊಡು. ದೇವೆರೆಗ್ ಅರ್ಪಿಸಾದ್ ಅಂಚನೆ ದಾರಂದಗ್ ದೀಪುನವಡ್, ತುಳಸಿ ಮಾತೆಗ್ ಅರ್ಪಿಸುನು, ಇಂಚ ಬೇತೆ ಬೇತೆ ನಮೂನೆದ ಇಂಚ ಪೂರ ಮಲ್ತುದು ಅವೆನ್ ಒಂಜೊಂಜಿ ದೇವೆರೆಗ್ ಅಂಚನೆ ನಮ್ಮ ದಾರಂದಗ್, ತುಳಸಿಗ್, ಅಂಚನೆ ಇಲ್ಲಡ್ ಏರ್ ಹಿರಿಯರ್ ಇಪ್ಪೆರತ ಅಗಲೆಗ್ ಮಾತ ಕೊರೊಡು. ಅಗಲೆನ್ ಕೊರ್ದು ಆಶೀರ್ವಾದ ಗೆತೊನೊಡು. ಉಂದು ಮೇನ್ ಇಪ್ಪುನ ಚೂಡಿ ಪೂಜೆದ ಒಂಜಿ ವಿಶೇಷ. ಅವೆನ್ ನಮ್ಮ ಎಂಚ ಕ್ರಿಯೇಟಿವ್ ಆದ್ ಮಲ್ಪುವ ಅವು ನಮನ ಮಿತ್ತ್ ಇಪ್ಪುನ.
ಮಾತೆರೆಗ್ಲ ಇನಿ ಡೇ ಬತ್ತುದು ಶುಕ್ರವಾರ. ಸೊ ಇನಿ ಪೂಜೆನ್ ಸ್ಟಾರ್ಟ್ ಮಲ್ಪುಗ ಪಂದುಲ್ಲೆ. ಇನಿ ಎಂಕಲ್ನ ಉಂದೆಟ್ ಪೂಜೆ ಮಲ್ಪರ ಕಂಪಲ್ಸರಿ ಅದು ಸ್ಯಾರಿ ತುತ್ತೋಡೆ. ಅಂಚಾದ್ ಸ್ಯಾರಿ ತುತ್ತುದು ನೆಕ್ಸ್ಟ್ ಕಾಜಿ ಮತ ಪಾಡೊಂದು ಪೂಜೆ ಮತ ಮಲ್ತೊಂದುಲ್ಲೆ. ಈನಿಕ್ ಉಂದು ಪೂರ ಶಾಸ್ತ್ರ ಮಲ್ಪೊಡು ಉಂದು ಪಂದ್ ವ್ಲಾಗ್ ಎಂಡ್ ಮುಟ ತೂಲೆ, ನೆತ್ತ ಹಿಸ್ಟ್ರಿ ಮತ ನಿಕ್ಲೆಗ್ ಗೊತ್ತಾಪುಂಡು. ಅಂಚನೆ ನೆಕ್ಸ್ಟ್ ಒಂದು ದಾದ ಪಂಡ ಶುಕ್ರವಾರ ಅಂಚನೆ ಬುಧ, ಶುಕ್ರವಾರ ಅಂಚನೆ ಸಂಡೇ ಮಲ್ಪರೆ ಆ್ಯಕ್ಚುಲಿ ಅದು ಪೂಜೆ. ನೆಕ್ಸ್ಟ್ ಸಂಡೇ ಇತ್ತೆ ಇನಿ ಶುಕ್ರವಾರ ಎಲ್ಲತ್ತೆಲ್ಲಂಜಿ ಸಂಡೇ ಕೂಡ ಮಲ್ಪೊಡು ಇಂಚನೆ. ಆಂಡ ಎಂಕ್ ಮಂತ್ಲಿ ಡೇಟ್ ಬತ್ತುಂಡು, ಅಂಚಾದ್ ಎಂಕ್ ಮಲ್ಪಡ ಆಪುಣ ನೆಕ್ಸ್ಟ್ ನನ ಎಂಕ್ ಗೊತ್ತಿಜ್ಜಿ, ಐಕೋಸ್ಕರ ಇನಿಯೇ ಮಲ್ತೊಂದುಲ್ಲೆ. ಸೊ ಶುಕ್ರವಾರ ಸಂಡೇ ಮಲ್ಪೊಡೆ ಆಪುಂಡು, ನಾನು ನೆಕ್ಸ್ಟ್ ಸಂಡೇ ಮಲ್ಪರ ಆಪುಂಡು ಇಜ್ಜಿ ಎಂಕ್ ಗೊತ್ತಿಜ್ಜಿ. ಅಂಚಾದ್ ಇನಿ ಮಲ್ತೊಂದುಲ್ಲೆ, ಇನಿ ಆಪುಂಡು ಅಂಚಾದ್ ಇನಿ ಮಲ್ತೊಂದುಲ್ಲೆ. ಸೊ ಕಾಂಡೆನೆ ಮೀದು ಬತ್ತುದು ರೆಡಿ ಆದ್ ಅಂಚನೆ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಸೊ ಇಂಚಿಡ್ದು ಕಿಚನ್ಗೆ ಅಡಿಗೆಲ್ಲ ದೀದ್ ಬೈದೆ, ಅವ್ಲು ಬೇಯರ ದೀದ್ ಬೈದೆ ಟೊಮೆಟೊ ಮಾತ. ಸೊ ಇಂತ ವ್ಲಾಗ್ನ ಸ್ಟಾರ್ಟ್ ಮಲ್ಪುಗ, ಜಾಸ್ತಿ ಲೇಟ್ ಮಲ್ಪುನ ಬೊರ್ಚಿ. 9 ಓ ಕ್ಲಾಕ್ ಆಂಡ್ ಆಲ್ರೆಡಿ ಪೂರ ರೆಡಿ ಮಲ್ದೀತೆ. ನನ್ನ ಪೂಜೆ ಸ್ಟಾರ್ಟ್ ಮಲ್ಪುನ ಮಾತ್ರ ಬಾಕಿ. ಪೋಯಿ, let's go. Video end ಮುಟ್ಟ ತೂಲೆ, ಓಲ ಸ್ಕಿಪ್ ಮಲ್ಪೊರ್ಚಿ. ಈನಕ್ಕೆ ಶಾಸ್ತ್ರ ಮಾತ ಮಲ್ಪುವೆರ್, ಅಂಚನೆ ನೆತ್ತ ಹಿಸ್ಟ್ರಿ ದಾಯೆಗ್ ಇಂಚ ಪೂರ ನಿಕ್ಲೆಗ್ ಗೊತ್ತಾಪುಂಡು. ಕ್ಯೂರಿಯಾಸಿಟಿ ಇಪ್ಪುಂಡು ಒಂಜಿ ಕೇನ್ನಗ ಐತ ಸ್ಟೋರಿ ಮಾತ. ಸೊ let's go, ಇಂತ ವಿಡಿಯೋನು ಸ್ಟಾರ್ಟ್.
ಸೊ ಫಸ್ಟ್ಗೆ ನಮ್ಮ ಒವ್ವೇ ರೀತಿಯ ಉಲೈಡ್ದು ಪೂಜೆ ಮಲ್ಪೊಡು ದುಂಬು ನಮ್ಮ ಫಸ್ಟ್ ಮಲ್ಪೊಡಾಯಿನ ತುಳಸಿ ಮಾತೆಗೆ ಪೂಜೆ ಮಲ್ಪೊಡು ಏಪಲ. ದಾಯೆ ಪಂಡ ಒವ್ವೇ ರೀತಿಯ ಕೆಟ್ಟ ಉಂದು ಮಾತ ಇಲ್ಲದುಲಯಿ ಬರ್ರ ಬಲ್ಲಿ ಇಂದ್ ಪಂದ್ ದೇವೆರೆಗ್ ಫಸ್ಟ್ ನಮ್ಮ ತುಳಸಿ ಮಾತೆಗ್ ಆ ಒಂಜಿ ಕಳಶಗ್ ನಮ್ಮ ಕುಂಕುಮ ಅಂಚನೆ ಅರಶಿನ ಪಾಡ್ದ್ ದೇವೆರೆಗ್ ಅವೇ ನೀರನ್ನು ಮೈಪೊಡು. ಅವು ಆಯಿ ಬೊಕ್ಕ ಒರಿ ದಿನ ನಿಕುಲು ಚೂಡಿ ಮಲ್ದಿನ ಉಂಡತ, ಚೂಡಿ ಪಂಡ ಪೂರ ಒಟ್ಟುಗು ಸೇರ್ಪಾದಿನಂಚಿನ ಒಂಜಿ ಚೂಡಿ. ಅಂಚನೆ ಚೂಡಿ ಪಂಡ ಗಿಡಮೂಲಿಕೆ ಅಂಚನೆ ಸಸ್ಯ, ಲೋಕಲ್ ಪೂ ಅಂಚನೆ ಸಸ್ಯ ಉಂದೆನ್ ಪೂರ ಸೇರ್ಪಾದ್ ಮಲ್ದಿಪ್ಪು ಅತ. ಅವೆಕ್ ನಮ ಒಟ್ಟುಗು ಐತ ಮೀನಿಂಗ್ ದಾದ ಪಂಡ ಚೂಡಿ, ಚೂಡಿ ಪಂಡ ಸಮೂಹ ಪಂದ್ ಅರ್ಥ. ಒಟ್ಟುಗಾದ್ ನಮ ಅವೆನ್ ಜೋಡಿಸಾದ್ ಇಲ್ಲಡ್ಲ ನಮಕ್ ಒಂಜಿ ಒಗ್ಗಟ್ಟಿಪ್ಪೊಡು, ಅಂಚನೆ ಇಲ್ಲಡ್ಲ ಸುಖ ಶಾಂತಿ ನೆಮ್ಮದಿ ತಿಕ್ಕೊಡು ಪಂದ್ ಮಲ್ಪುನ ಒಂಜಿ ಒಂಜಿ ಆಚರಣೆ. ಅಂಚನೆ ಆಷಾಢ ಮಾಸ ಆಯಿ ಬೊಕ್ಕ ಮಸ್ತ್ ವಿವಿಧ ರೀತಿಯ ನಮಕ್ ಬರ್ಸ ಒರಾನೆ ಉಂತುನು, ಬರ್ಸ ಒರಾನೆ ಸ್ಟಾರ್ಟ್ ಆಪುಂಡು ಇಂಚ ಮಾತ. ಅಂಚನೆ ಬರ್ಸ ಉಂತುನ ಟೈಮ್ ಪೂರ ಇಪ್ಪುಂಡತ ಆಷಾಢ ಮಾಸಡ್. ಇಂದಿ ಟೈಮ್ಡ್ ನಮಕ್ ದೇಹಡ್ ಆವಡ್ ಅಥವಾ ವಾತಾವರಣ ಆವಡ್ ಅಡಿಮೇಲ್ ಆವೊಂದಿಪ್ಪುಂಡು. ಸೊ ಈ ಟೈಮ್ಡ್ ನಮಕ್ ಆಷಾಢ ಮಾಸಡ್ ಆ ಗಿಡಮೂಲಿಕೆನ್ ಎಂಚಲ ನಮ ಕಲೆಕ್ಟ್ ಮಲ್ತಿಪ್ಪುವ, ಅವು ಪೂಜೆಗ್ಲ ಆಪುಂಡು. ಅಂಚನೆ ನಮನ ದೇಹಕ್ ಅವೆನ್ ಪೂರ ಕಲೆಕ್ಟ್ ಮಲ್ತಿನ ಕಷಾಯಲ ಮಲ್ತುದು ಪರ್ಪುನ ಒಂಜಿ ವಾಡಿಕೆ ಉಂಡು. ಅಂಚಾದ್ ಮೇನ್ ಆದ್ ಅವೆನ್ ಪೂರ ಗಿಡಮೂಲಿಕೆನ್ ಕಲೆಕ್ಟ್ ಮಲ್ಪೊಡು ಪನ್ಪುನ ಐಕೆ. ಸೊ ಅಂಚಾದ್ ಫಸ್ಟ್ಗ್ ತುಳಸಿ ಮಾತೆಗ್ ಮಾತ ಪೂಜೆ ಮಲ್ತುದು ಡಿಸೈನ್ ಡಿಸೈನ್ ಎಕ್ಸ್ಟ್ರಾ ದಾದಲ ಮಲ್ಪೊಡು ಪಂಡೆಡ ಸೇವಂತಿಗೆ ಪೂ ಅಂಚನೆ ಗುಲಾಬಿ ಕಿನ್ನಿ ಕಿನ್ನಿ ಪೂ ಉಂಡತ, ಅವೆನ್ ನಮ್ಮ ಯೂಸ್ ಮಲ್ಪೊಲಿ. ದಾಯೆ ಪಂಡ ಇತ್ತೆದ ಕಾಲಡ್ ಜಾಸ್ತಿ ಆದ್ ಬೇತೆ ಬೇತೆ ಅಂಗಡಿ ಪೂನಿ ಯೂಸ್ ಮಲ್ಪುವೆರ್. ಇತ್ತೆ ಲೋಕಲ್ ಪೂ ನಮ್ಮ ಏರ್ಲ ಯೂಸ್ ಮಲ್ತೊಂದಿಜ್ಜ. ಅವು ಅಂಚ ಆವರ ಬಲ್ಲಿ. ದುಂಬಗ್ಲ ನಮಕ್ ನಮ್ಮ ನಮನ ನೇಚರ್ ಮುಖ್ಯ. ಅಂಚನೆ ನೇಚರ್ಲ ಮಸ್ತ್ ಇಂಪಾರ್ಟೆಂಟ್ ಉಂಡು ಪನ್ಪಿನ ಕಾರಣಗೋಸ್ಕರ ಈ ಸಂಪ್ರದಾಯನ್ ಪೂರ ನನಲ ಆಚರಣೆ ಮಲ್ತೊಂದುಲ್ಲೆರ್. ನಮ ಈ ಆಚರಣೆ ಬುಡಿಯಡ ದುಂಬಗ್ ನಮನ ದುಂಬುದಕುಲು ಪೂರ ಏರ್ಲ ಮಲ್ತೊಂದು ಬರ್ಪುಜೆರ್. ಅಂಚಾದ್ ಉಂದೊಂಜಿ ವಾಡಿಕೆ ಮಲ್ಪೊಡು ಪಂದ್. ಎಂಕಲ್ನೈಟ್ ಅವ್ಲ ಕೊಂಕಣೆರ್ನೈಟ್ ಪ್ರತಿ ಒಂಜಿ ಪೊಣ್ಣು ಮದ್ಮೆ ಆಯಿ ಬತ್ತಿ ಬೊಕ್ಕ ಚೂಡಿ ಪೂಜೆ ಪಂದ್ ಪ್ರತಿ ವರ್ಷ ಮಲ್ಪೊಡೆ. ಸೊ ಅವೊಂಜಿ ಸಂಪ್ರದಾಯ ಉಂಡೇ. ಅಂಚಾದ್ ಯಾನ್ ಇಡೆ ಬತ್ತಿ ಬೊಕ್ಕ ಎಂಕ್ ದಾದನ ಮಲ್ಪೊಡುಂದು ಅನ್ಸುಂಡು, ಎನ್ನ ಮನಸ್ಸು ತೃಪ್ತಿ ಆವೊಡು ಪಂದ್ ಐಕೆ ಯಾನ್ ಮಲ್ದಿನಿ. ಬೇತೆ ಒವ್ವೇ ಉದ್ದೇಶಡ್ ಅತ್ತ್. ಬೊಕ್ಕ ಏನಲ ಕಮೆಂಟ್ ಮಲ್ಪೆರೆ ಪೋಡ್ಚಿ. ಎಂಕ್ ಒವ್ವೇ ರೀತಿಯ ರಿಸ್ಟ್ರಿಕ್ಷನ್ ಎನ್ನ ಹಸ್ಬೆಂಡ್ ಇಲ್ಲಡ್ ಇಜ್ಜಿ ಮಲ್ಪೊಡ್ಚಿ ಪಂದ್, ಐಕೋಸ್ಕರ ಯಾನ್ ಮಲ್ತೊಂದುಲ್ಲೆ. ಎನ್ನ ಇಲ್ಲದಕ್ಲೆಗ್ ಪ್ರಾಬ್ಲಮ್ ಇಜ್ಜಿಂದಾಂಡ ಬೇತಕ್ಲೆಗ್ ದಾಲ ಪ್ರಾಬ್ಲಮ್ ಬರ್ಪುಜಿ ಪಂದ್ ಯಾನ್ ಎನ್ನೊಂದುಲ್ಲೆ. ಸೊ ಬತ್ತುಂಡಲ ಯಾನ್ ಅವೆನ್ ಪೂರ ಮಂಡೆಗ್ ಗೆತೊನುಜಿ. ಎಂಕ್ ಎನ್ನ ಇಲ್ಲಗ್ ಅಂಚನೆ ಎನ್ನ ಹಸ್ಬೆಂಡ್ ಇಲ್ಲಗ್ ಮಾತೆರೆಗ್ಲ ಎಡ್ಡೆ ಆಂಡ ಆತೆ ಯಾವು, ಬೊಕ್ಕ ಬೇತೆ ದಾಲ ಬೊಡ್ಚಿ. ಅಂಚಾದ್ ಯಾನ್ ಉಂದೆನ್ ಪೂರ ಮಲ್ಪುನು. ಸೊ ನಮ ಕಲೆಕ್ಟ್ ಮಲ್ತಿನ ಅಂಚ ನಮ ಮಲ್ದಿನಂಚಿನ ಚೂಡಿ ಪೂಜೆನ್ ಪೂರ ದಾರಂದಗ್ಲ ದೀವೊಡು. ಅಂಚನೆ ಮಲ್ಲಕುಲು ಏರಂಡಲ ಮುತ್ತೈದೆನಕುಲು ಇತ್ತ್ಂಡ ಅಗ್ಲೆಗ್ಲ ಕೊರ್ದು ಅಗಲೆ ಕಾರ್ ಮುಗ್ಯರ ಮಾತ ಇಪ್ಪುಂಡು. ಫಸ್ಟ್ ಚೂಡಿ ಪೂಜೆ ಮಲ್ತಿ ಬೊಕ್ಕ ಒಂಜಿ ದಾದ ಪಂಡ ಒಂಜಿ ಮಲ್ಲಕ್ಲೆಗ್ ಕೊರ್ದು ಏರೆಗಾಂಡಲ ಇಲ್ಲಡ್ ಮಲ್ಲಕುಲು ಇಜ್ಜಿಂದಾಂಡಲ ಮುತ್ತೈದೆನಕುಲು ಇಜ್ಜಿಂದಾಂಡ ಇಲ್ಲಡ್ ಬೇತೆ ನಮನ ಕ್ಯಾಸ್ಟ್ ದಕುಲು ಏರಾಂಡಲ ಮಲ್ಲಕುಲು ಇತ್ತ್ಂಡ ಅಗಲೆಗ್ ಕೊರೊಡಾಪುಂಡು. ಬಟ್ ಎನ್ನ ಇಲ್ಲದಲ್ಪ ಪೂರ ಏರ್ಲ ಇತ್ತಿಜೆರಂಡ ವೈಷ್ಣವಿ ಅಕ್ಕಲ್ ಒಂತೆ ಬಿಸಿ ಇತ್ತೆರ್. ಅಂಚಾದ್ ಯಾನ್ ಅರೆಗ್ ಕೊರ್ರ ಪೋತಿಜಿ. ನೆಕ್ಸ್ಟ್ ಸಂಡೇ ಮಲ್ತಂಡ ಯಾನ್ ಕೊರೊಡುಂದು ಪಂದುಲ್ಲೆ. ಅಂಚಾದ್ ನೆಕ್ಸ್ಟ್ ದೇವೆರೆಗ್ಲ ಒಂಜಿ ಮಲ್ತಿನ ಫಸ್ಟ್ ಪೂನು ದೀವೊಡು. ವೆಂಕಟರಮಣ ದೇವಸ್ಥಾನಗ್ ಪೋದು. ನಮಕ್ ಇಪ್ಪುನ ದೇವಸ್ಥಾನ ಪಂಡ ವೆಂಕಟರಮಣ ದೇವಸ್ಥಾನ, ಅವು GSP ಕಮ್ಯುನಿಟಿಗ್ ಬರ್ಪುಂಡು. ಅಂಚಾದ್ ನಮನನೆ ದೇವಸ್ಥಾನ ಅಂತ ಪಂಡ ನಮನನೆ ಕಮ್ಯುನಿಟಿದ ದೇವಸ್ಥಾನ. ನಮನ ಪಂಡ ನಮನಂದ್ ಎನ್ನೊರ್ಚಿ, ಪಂಡ ನಮನನೆ ಕಮ್ಯುನಿಟಿದ ದೇವಸ್ಥಾನ. ಅಂಚಾದ್ ಅಡೆಗ್ ಪೋದು ಚೂಡಿ ಪೂಜೆನ್ ತುಳಸಿದಲ್ಪ ದೀದ್ ಬರೊಡು. ಅಂಚಾದ್ ಯಾನ್ ಈ ಸರಿ ದೀತಿಜಿ. ಫಸ್ಟ್ ಮಲ್ದಿನ ಎನ್ನ ಕೈಯಾರೆ ಆಂಡಲ ಯಾನ್ ದೀತಿಜಿ. ಸೊ ನೆಕ್ಸ್ಟ್ ಸಂಡೇ ಮಲ್ಪೊಡುಂದುಲ್ಲೆ ಅತ, ಐಟ್ ಯಾನ್ ಪೋದು ದೀದ್ ದೇವೆರೆ ಕೈ ಮುಗ್ಗಿದ್ ಪೂರ ಬರೊಡು ಪಂದುಲ್ಲೆ. ಸೊ ಈ ಟೈಮ್ಡ್ ಎಂಕ್ ಆಯಿಜಿ ಪೋರೆ ನೆಕ್ಸ್ಟ್. ಅಂಚಾದ್ ಲಾಸ್ಟ್ಗ್ ನಮ್ಮ ತುಳಸಿ ಮಾತೆಗ್ ಆಯಿ ಬೊಕ್ಕ ದಾರಂದ ಪೂಜೆ ಮಲ್ತುದು ನೆಕ್ಸ್ಟ್ ದೇವೆರೆಗ್ ಕೈ ಮುಗಿದು ದೀಪ ದೀದ್ ಪೂ ಮಾತ ಒರಿದಿನ ಪೂರ ದೀಯೆ. ಅಂಚನೆ ಕುಂಕುಮ ಅರಶಿನ ಫಸ್ಟ್ ಪಾಡೊಡಿತ್ತುಂಡು ದೇವೆರ್ನ ಫೋಟೋಕು, ಎಂಕ್ ನೆನಪು ಪೋಂಡು, ಅಂಚಾದ್ ಇತ್ತೆ ಪಾಡೊಂದುಲ್ಲೆ. ಸೊ ನಿಕಲೆಗ್ ದಾದ ಅನ್ಸುಂಡು, ನಿಕಲ್ನೈಟ್ ಇಂಚಲ ಸಂಪ್ರದಾಯ ಪೂರ ಉಂಡ ಇತ್ತೆಲ ಮಲ್ಪುವೆರ? ಅಂಚನೆ ನಿಕಲ್ನೈಟ್ ಇಜ್ಜಿಂದಾಂಡ ನಮ್ಮ ನೈಟ್ ನನಲ ಆಚರಣೆ ಮಲ್ತೊಂದುಲ್ಲೆರ್. ನಿಕಲೆಗ್ ನೆತ್ತ ಬಗ್ಗೆ ಎಂಚಿನ ಅನ್ಸುಂಡು ಪಂದ್ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ. ಸೊ ಇತ್ತೆ ಮಾತ ಏರ್ಲ ಕೇರ್ ಮಲ್ಪುಜೆರ್, ನಿಕುಲೇ ಮಲ್ಪೊಡು ಅಗಲೇ ಮಲ್ಪೊಡು ಅಂದ್ ಏರ್ಲ ಕೇರ್ ಮಲ್ಪುಜೆರ್. ಅಗಲೆ ಮನಸ್ಸು ಬತ್ತಿಲೆಕ ಅಕುಲು ಮಲ್ತೊಂದು ಪೋಪುನ ಇತ್ತೆ ಪ್ರಪಂಚ. ಅಂಚನೆ ಇಪ್ಪುನ ಗಿಡಮೂಲಿಕೆಡ್ ಅಂಚನೆ ಇತ್ತೆದ ನೇಚರ್ನೆಲ ಏರ್ಲ ಉಂದು ಮಲ್ತೊಂದು ಇಜ್ಜೆರ್, ಸೇವ್ ಮಲ್ತೊಂದು ಇಜ್ಜೆರ್, ಇನ್ನು ಪೂರ ಹಾಳೆ ಮಲ್ತೊಂದುಲ್ಲೆರ್. ಇತ್ತಿನ ಗಿಡ ಮರ ಪೂರ ಕಡ್ತೊಂದೇ ಬರೊಂದುಲ್ಲೆರ್ ಮಾತೆರ್ಲ. ಅವೆನ್ ಪೂರ ಒರಿಪಾವೊಡು ಪನ್ಪುನ ಉದ್ದೇಶ ಈ ಚೂಡಿ ಪೂಜೆದ ಉದ್ದೇಶ, ಮೇನ್ ಉದ್ದೇಶ ಅವ್ವೇ. ಅಂಚಾದ್ ಸೊ ಯಾನ್ ಈ ಸರಿತ ಪೂಜೆನೊಂದು ಭರ್ಜರಿ ಆದ್ ಮಲ್ತ. ಎಂಕಂತೂ ಈತ್ ದಿನಟ್ ಮಲ್ತಿನೈಟ್ ಪೂಜೆ, ಯಾನ್ ಶುಕ್ರವಾರದ ಪೂಜೆ ಮಲ್ತಿನೈಟ್ ಉಂದೊಂಜಿ ಪೂಜೆನ ಮಸ್ತ್ ಖುಷಿ ಖುಷಿಟ್ ಅಂಚನೆ ಮಸ್ತ್ ನೆಮ್ಮದಿಡ್ ಮನಸ್ಸುಗ್ ಖುಷಿ ಆಯಿಲೆಕ್ಕ ಯಾನ್ ಮಲ್ದೆ. ಅಂಚನೆ ಲಾಸ್ಟ್ಗ್ ಎಂಕ್ಲೆಗ್ ಒಂಜಿ ಎಂಕುಲೊಂಜಿ ಪೂ ದೀವೊನೊಡು. ನೆಕ್ಸ್ಟ್ ವೀಳ್ಯದೆಲೆ ಉಂಡತ, ವೀಳ್ಯದೆಲೆ ಅಂಚನೆ ಅಡಿಕೆ ಸೇರ್ಪಾದ್ ಕಣ್ಣನಿಗ್ ಕೊರ್ದು ಅರ್ನ ಕಾರ್ ಮುಗ್ಗೆರೆ ಉಂಡು. ಸೊ ಎನ್ನ ಹಸ್ಬೆಂಡ್ ಇತ್ತಿಜೆರ್, ಬೇಗ ಪೋದಿತ್ತೆರ್, ಅಂಚಾದ್ ಯಾನ್ ಕೊರ್ದು ಪೂಜೆ ಮಲ್ಪರ ಆಯ್ಜಿ.
ಗೈಸ್, ಇತ್ತೆ ಎನ್ನ ಪೂಜೆ ಮುಗ್ಗಿಂಡ್. ಮುಗಿದಾಯಿ ಬೊಕ್ಕ ಇತ್ತೆ ನಿಕಲ್ನೊಟ್ಟು ಬ್ಲಾಗ್ನ ಕಂಟಿನ್ಯೂ ಮಲ್ತೊಂದುಲ್ಲೆ. ಸೊ ಇತ್ತೆ ನುಪ್ಪುಗು ದೀತೆ, ಅಂಚನೆ ಟೊಮೆಟೊ ಸಾರುಗು ಟೊಮೆಟೊಲ ಬೇಯ್ದಾತುಂಡು. ಸಿಂಪಲ್ ಆದ್ ಟೊಮೆಟೊ ಸಾರು ಮಲ್ಪೊಡು ಪಂದ್ ಎನ್ನೊಂದುಲ್ಲೆ. ನುಪ್ಪುಗುಲ ದೀದಾಂಡ್. ಸೊ ಎನ್ನ ಪೂಜೆಲ ಮುಗ್ಗಿಂಡು. ಸೊ ಎಂಕಲ ಯಾನ್ ಪೂ ಮಾತ ಪಾಡೊಂದೆ ತೋಜೊಂದಿಪ್ಪು. ಸೊ ನಮ್ಮ ಮಲ್ದಿನ ಪೂ ಒಂಜಿ ಮುಡಿಯೊನೊಡು. ಆಡ್ ಬೊಕ್ಕ ಮೇರೆ ಕೊರ್ದು ವೀಳ್ಯದೆಲೆ ಕೊರ್ದುಂಡತ ಕಾರುಗ್ ಬುರೊಂಡು. ಸೊ ಕಾಂಡೆ ಲಡಾಯಿ ಮಂತ್ ಪೋತೆರ್. ಸೊ ಇಂಚನೆ ಕಣನೆ ಬುಡಿದು ಪಂಡ ಬೊಕ್ಕ ಇಪ್ಪುನ ಆಯ್ತು ಮಾತೆರ್ನ ಇಲ್ಲಡ್. ಸೊ ಕಾಂಡೆ ಒಂಚೂರು ಎಂಕಲ ಅರೆಗ್ಲ ಗಲಾಟೆ ಆಂಡ್, ಅಂಚಾದ್ ಆರ್ ಸೀದಾ ಲಕ್ಕೊಂದು ಪೋಯೆರ್ ಗರ್ಭಡ್. ಅಂಚಾದ್ ಇತ್ತೆ ಬಯ್ಯ ಬತ್ತಿ ಬೊಕ್ಕ ಮೀದಾಯಿ ಬೊಕ್ಕ ಕುಡ ಅರೆಗ್ ಕೊರ್ದು ಆರ್ನ ಆಶೀರ್ವಾದ ಗೆತೊನೊಡು. ಸೊ ಕಾಂಡೆ ಕೊರ್ರೆ ಆಯ್ಜಿ. ಐಡ್ ಬೊಕ್ಕ ನಿಜವಾದವು ಪೂಜೆ ಆಯಿ ಬೊಕ್ಕ ಕನನೆ ಕೊರ್ದು ವೀಳ್ಯದೆಲೆ ಬೊಕ್ಕ ಕೊರ್ದು ವೀಳ್ಯದೆಲೆ ಕೊರೊಡು, ವೀಳ್ಯದೆಲೆ ಅಡಿಕೆ ಕೊರ್ದು ಆರ್ನ ಕಾರ್ ಮುಗ್ಗಿಯೊಡು. ಸೊ ದಾದ it's okay. ಯಾನ್ ಇತ್ತೆ ಪೋದು ವೀಡಿಯೋನು ವೀಡಿಯೋ ಅತ್ತ್ ಸಾರಿ ಅಡಿಗೆ ಮನ್ಪೊಡು ಫಸ್ಟ್. ಅಡಿಗೆ ಮಲ್ತಾಯಿ ಬೊಕ್ಕ ಯಾನ್ ವ್ಲಾಗ್ನ ಕಂಟಿನ್ಯೂ ಮನ್ಪೆ. ಬಡ ಒಂದುಂಡು 12 ಗಂಟೆ ಆಂಡ್. ನುಪ್ಪು ದೀತೆ, ಅಂಚನೆ ಟೊಮೆಟೊಲ ಬೇಯ್ತುಂಡು, ರಪ ರಪ ಮಲ್ತ್ ದೀಂಡ ಕಾಂಡೆಲ ದಾದ ತಿಂತಿಜಾಂಡ್, ಬಡ ಆಪುಂಡು ಜೋರು. ಸೊ ಪೋದು ಇತ್ತೆ ಬೊಕ್ಕ ವ್ಲಾಗ್ ಯಾನ್ ಕಂಟಿನ್ಯೂ ಮಲ್ಪೆ. So bye bye.
Next vlog ತಿಕ್ಕುವೆ. ಎಲ್ಲೆ ಎಂಕ್ ವ್ಲಾಗ್ ಪಾಡ್ರೆ ಆಪುಜಿ ಇತ್ತೆನೆ ಪನೊಂದುಲ್ಲೆ. ಸೊ ಎಲ್ಲೆ ಅಂತೂ ಫುಲ್ ಬ್ಯುಸಿ ಉಲ್ಲೆ. ಸೊ ನೆಕ್ಸ್ಟ್ ಯಾನ್ ಎಲ್ಲೆ ಎಲ್ಲೆಂಚ ಅಪ್ಲೋಡ್ ಮಲ್ಪೆ. ಸೊ ಕೀಪ್ ವೆಯ್ಟ್ ಮಲ್ತೊಂದಿಪ್ಪುಲೆ, ಏರ್ಲ ಡಿಸಪಾಯಿಂಟ್ ಆವೊಡ್ಚಿ. ಯಾನ್ ಒಂಚೂರು ಬ್ಯುಸಿ ಉಲ್ಲೆ ಆ ಕಾರಣಕ್ಕೋಸ್ಕರ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವೀಡಿಯೋಡ್ ತಿಕ್ಕುವೆ. ಏತ್ ಬ್ಯುಸಿ ಇತ್ತು ನಾನು ನಿಕ್ಲೆಗಲೊಂಜಿ ವ್ಲಾಗ್ ಪಾಡ್ನೆ ಮದಪುಜಿ. Thank you, bye bye, take care.